ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರ ಆವರಿಸಿದ್ದು, ಈ ಒಂದು ಬರದ ಹಿನ್ನೆಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರಿಗೆ ಪರಿಹಾರದ ರೂಪದಲ್ಲಿ ಹಣವನ್ನು ಅವರ ಖಾತೆಗಳಿಗೆ ನೀಡುತ್ತಿದೆ. ಅಂತಹ ಹಣವನ್ನು ಬ್ಯಾಂಕಿನವರು ರೈತರ ಸಾಲಕ್ಕೆ ಜಮಾ ಮಾಡಿಕೊಳ್ಳುತ್ತಿವೆ. ಇದನ್ನು ಇದನ್ನು ಮಾಡಬಾರದು. ಮಾಡಿದರೆ ಕೂಡಲೇ ಅಂತಹವರ ವಿರುದ್ಧ ಶಿಸ್ತಿನ ಕ್ರಮವನ್ನು ಜರುಗಿಸಲಾಗುತ್ತದೆ ಎಂದು ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಎಚ್ಚರಿಕೆಯನ್ನು ನೀಡಿದರು. ಈ ಹಿಂದೆಯೂ ಕೂಡ ನಾವು ಬಹಳಷ್ಟು ಬಾ ಕಾಲ ಹೇಳಿದ್ದೇವೆ, ಆದರೆ ಇದು ಮುಂದುವರೆದಿದೆ. ಇಂಥವರನ್ನು ಕೂಡಲೇ ಪತ್ತೆ ಹಚ್ಚಬೇಕು. ಜೊತೆಗೆ ಅವರ ವಿರುದ್ಧ ಕೂಡ ಕ್ರಮ ತೆಗೆದುಕೊಳ್ಳಲು ಮುಂದಾಗುತ್ತೇವೆ. ಒಂದು ವೇಳೆ ಬ್ಯಾಂಕಿನವರು ಕೂಡ ಇದಕ್ಕೆ ಮಾರ್ಗದರ್ಶನವನ್ನು ನೀಡಬೇಕು ಎಂದು ಅವರು ಎಚ್ಚರಿಸಿ ಎಚ್ಚರಿಕೆಯನ್ನು ನೀಡಿದರು.
ಅಮೌಂಟ್ ಇರ್ಬೋದು, ಅದನ್ನ ನೀವು ಯಾವುದೇ ಆ, ಅವರ ಸಾಲದ ಮೊತ್ತಕ್ಕೆ, ಸೊ ಲೋನ್ಗೋಸ್ಕರ ಅದನ್ನ ಡಿಡಕ್ಷನ್ ಅನ್ನ ಮಾಡಬಾರ್ದು. ಸೊ ಒಂದ್ ವೇಳೆ ಮಾಡಿ ಅವ್ರಿಗೆ ರಿಇಂಬರ್ಸ್ ಮಾಡದೇ ಇದ್ದು, ಅವರ ರೈತರಿಗೆ ಪರಿಹಾರವನ್ನು ಕೊಡದೆ ವಾಪಸ್ ಕೊಡದೇ ಇದ್ರೆ ಅವರ ಮೇಲೆ ಕೂಡ ನಾವು ಕಾನೂನು ರೀತಿಯಾದ ಕ್ರಮವನ್ನು ಖಂಡಿತವಾಗಿ ನಾವು ತಗೊಳ್ತೀವಿ. ಸೊ ಈಗಾಗಲೇ ನಾವು ಮೂರ್ನಾಲ್ಕು ಬಾರಿ ನಾನು ಹೇಳಿದ್ದೀನಿ, ಮತ್ತೊಂದ್ಸರಿ ಅದನ್ನ ನಾನು ಪುನರುಚ್ಚಾರಣೆ ಮಾಡಿ ಹೇಳ್ತಾ ಇದ್ದೀನಿ.